ನಮಸ್ಕಾರ ನಿಮ್ಮೆಲ್ಲ ರೈತ ಬಂದವರು, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ನೋಡ್ರಿ. ಈ ವಿಡಿಯೋ ವಿಶೇಷ ಏನಪ್ಪ ಅಂತಂದ್ರೆ, ಮುಂದಿನ ತಿಂಗಳು ಫೆಬ್ರವರಿ 10ರಿಂದ 17ನೇ ತಾರೀಕುವರೆಗೂ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರಿನಾಗ ಭರ್ಜರಿ danagala jatre ಆರಂಭ ಆಗ್ತಿದೆ ನೋಡ್ರಿ. danagala jatre ಜೊತೆಗೆ ಕೃಷಿ ಮೇಳನೂ ಇರ್ತೈತಿ. ನಮ್ಮ ರೈತ ಬಂದರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರಾ ಮಹೋತ್ಸವನ ಯಶಸ್ವಿಯಾಗಿ ಮಾಡ್ಬೇಕಂತ ಕೇಳ್ಕೊಳ್ತೇವೆ ನೋಡ್ರಿ. ಇದ್ರ ಜೊತೆಗೆ ನಿಮಗೆ ಮೇವಿನ ವ್ಯವಸ್ಥೆನೂ ಇರ್ತೈತಿ, ಕರೆಂಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಹಾಗೆ ಪ್ರತಿದಿನ ಊಟದ ವ್ಯವಸ್ಥೆನೂ ಇರ್ತೈತಿ ಅಂತಂದು ಕಮಿಟಿಯವ್ರು ಹೇಳ್ತಾರೆ. ಇದ್ರ ಬಗ್ಗೆ ಪೂಜ್ಯರು ಒಂದು ನಾಲ್ಕು ಮಾತು ಹೇಳ್ತಾರೆ ಅಂತ ಕೇಳಂತ ಬರ್ರಿ.
ಗೊತ್ತಿರುವ ಹಾಗೆ ಪ್ರತಿ ವರ್ಷವೂ ಕೂಡ ಜಾತ್ರಾ ಮಹೋತ್ಸವದ ತನ್ನಿಮಿತ್ತವಾಗಿ ಒಂದು ದಿವಸದ ದನದ ಜಾತ್ರೆಯನ್ನ ಪ್ರತಿ ವರ್ಷ ಮಾಡ್ಕೊಂತ ಬರೋದ್ರ ಜೊತೆಗೆ ರೈತರಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಒಂದು ಕಡೆ ಆದರೆ, ಮತ್ತೊಂದಿಷ್ಟು ಹಲವಾರು ಇಲಾಖೆಗಳದವು, ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಇಲಾಖೆಗಳದವು. ಅದರ ಸಂಯೋಗದೊಳಗೆ ರೈತರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟು ಸರ್ಕಾರದ ಯೋಜನೆಗಳು ಏನೇನದವು ಅವನನ್ನ ಮುಟ್ಟಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಜಾತ್ರಾ ಮಹೋತ್ಸವದ ತನ್ನಿಮಿತ್ತವಾಗಿ ರೈತರಿಗಾಗಿ ಒಂದು ವಿಶೇಷ ದನಗಳ ಜಾತ್ರೆಯನ್ನ ಮಾಡ್ಕೊಂಡು ಬರ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದು. ಕಳೆದ ವಾರ ಒಂದು ವಾರದ ಪರ್ಯಂತರ, ಕಳೆದ ವರ್ಷ ಒಂದು ವಾರದ ಪರ್ಯಂತರವಾಗಿ ದನಗಳ ಜಾತ್ರೆಯನ್ನ ಮಾಡಲಾಗಿತ್ತು. ಈ ವರ್ಷ ಒಂದಿಷ್ಟು ಶಿವರಾತ್ರಿ ಬಂದಿರುವುದರಿಂದ ಕೇವಲ 5 ದಿವಸ ಒಂದು ವಿಶೇಷವಾಗಿ ಹೋದ ವರ್ಷಕ್ಕಿಂತಲೂ ಕೂಡ ಒಂದಿಷ್ಟು ಮತ್ತೊಂದಿಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ದನಗಳ ಜಾತ್ರೆಯನ್ನ ಮಾಡುವಂತ ಒಂದು ಪ್ರಯತ್ನವನ್ನ ನಮ್ಮ ಯುವಕರು, ನಮ್ಮ ಹಿರಿಯರು ಮಾಡ್ತಾ ಇದ್ದಾರೆ. ಬಹುಶಃ ಅಂತ 5 ದಿವಸಗಳ ಪರ್ಯಂತರವಾಗಿ ನಡೀತಕ್ಕಂಥ ದನಗಳ ಜಾತ್ರೆ ಒಳಗ ನಾಡಿನ ಹಲವಾರು ಭಾಗಗಳಿಂದ ಇಲ್ಲಿ ದನಗಳು ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ. ಯಾಕೆ ಅಂತಂದ್ರೆ ಇದಕ್ಕಿಂತ ಪೂರ್ವದೊಳಗ ಎಲ್ಲೆಲ್ಲಿ ದನಗಳ ಜಾತ್ರೆ ನಡೀತಿದ್ವು ಅಲ್ಲೆಲ್ಲ ಹೋಗಿ ಈ ಜಾತ್ರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನ ಅಲ್ಲಿಯ ಕೆಲವೊಂದಿಷ್ಟು ರೈತರಿಗೆ, ಮುಖಂಡರಿಗೆ ತಿಳಿಸುವಂತ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಮಾಡಲಾಗಿದೆ. ಅವರು ಕೂಡ ಈ ಕಾರ್ಯಕ್ರಮದೊಳಗ ಬರ್ತೀವಿ, ಭಾಗವಹಿಸ್ತೀವಿ ಅನ್ನೋನು ಕೂಡ ಬಹಳ ದೂರದಿಂದಲೂ ಕೂಡ ಒಳ್ಳೆ ಒಳ್ಳೆ ತಳಿಯ ಎತ್ತುಗಳನ್ನ, ಹೋರಿಗಳನ್ನ ತಂದು ಇವತ್ತು ಇಲ್ಲಿ ಪ್ರದರ್ಶನವನ್ನು ಮಾಡುವುದರ ಜೊತೆಗೆ ಮಾರಾಟವನ್ನು ಕೂಡ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಹೀಗಾಗಿ ನಮ್ಮ ಭಾಗದ ರೈತರಿಗೆ ಅದು ಅನುಕೂಲ ಆಗ್ತಾ ಇದೆ. ಅದನ್ನ ಸದುಪಯೋಗವನ್ನ ಪಡ್ಕೊಳ್ಬೇಕು. ಅದರ ಜೊತೆಗೆ ನಮ್ಮ ಭಾಗದಿಂದ ಯಾರ್ಯಾರು ಹೋರಿಗಳನ್ನ ಇಲ್ಲಿ ಕಟ್ತೀರಿ, ಎತ್ತುಗಳನ್ನ ಇಲ್ಲಿ ಕಟ್ತೀರಿ, ಜಾನುವಾರುಗಳನ್ನ ಇಲ್ಲಿ ಕಟ್ತೀರಿ, ಅದಕ್ಕೆ ಬೇಕಾಗಿರ್ತಕ್ಕಂಥ 5 ದಿವಸಗಳ ಪರ್ಯಂತರವಾಗಿ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಮೇವಿಂದ ಹಿಡ್ಕೊಂಡು ನೀರು ನಿಮಗಿರೋಕೆ ವ್ಯವಸ್ಥೆಯನ್ನು ಕೂಡ ನಮ್ಮ ಸಮಿತಿಯವರು ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿದ್ದಾರೆ. ಹೀಗಾಗಿ ಹೆಚ್ಚು ರೈತರು ಅದರೊಳಗ ಭಾಗವಹಿಸ್ರಿ. ಅದರ ಜೊತೆಗೆ 5 ದಿವಸವೂ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಕಾರ್ಯಕ್ರಮದೊಳಗ ನುರಿತ ತಜ್ಞರನ್ನ ಕರೆಸಿ ರೈತರು ಏನು ಬೆಳೀತಾರಲ್ಲ ಆ ಬೆಳೆಯನ್ನ ಹೆಂಗ ಬೆಳೆದ್ರೆ ಹೆಚ್ಚಿನ ಇಳುವರಿಯನ್ನ ತೆಗೆದುಕೊಳ್ಬಹುದು ಅನ್ನೋದನ್ನ ಮಾಹಿತಿಯನ್ನು ಕೂಡ ಅಂತ ತಜ್ಞರಿಂದ ಕೊಡಿಸ್ತಕ್ಕಂಥದ್ದು. ಅದರ ಜೊತೆಗೆ ಆಧುನಿಕ ಸಲಕರಣೆಗಳಾಗಿರ್ತಕ್ಕಂಥ ಟ್ರ್ಯಾಕ್ಟರ್ ಹಿಡ್ಕೊಂಡು ಆಧುನಿಕ ಯಂತ್ರಜ್ಞಾನದ ಮಾಹಿತಿಯು ಕೂಡ ರೈತರಿಗೆ ಮುಟ್ಟಿಸುವಂತ ಒಂದು ಕಾರ್ಯವು ಕೂಡ ಕೃಷಿ ಮೇಳದೊಳಗ ನಡೀತಾ ಇದೆ. ಒಟ್ಟಾರೆಯಾಗಿ 5 ದಿವಸಗಳ ಪರ್ಯಂತರವಾಗಿ ನಡೀತಕ್ಕಂಥ ಈ ಎಲ್ಲ ಕಾರ್ಯಕ್ರಮಕ್ಕೆ ನೀವೆಲ್ಲ ರೀತಿಯಿಂದ ಭಾಗವಹಿಸಿ ಯಶಸ್ವಿಗೊಳಿಸ್ರಿ. ಬಹುಶಃ ಬೆಂಗಳೂರು ಭಾಗದೊಳಗೆ danagala jatre ಅಂತಂದ್ರೆ ಬಹಳ ಅರ್ಥಪೂರ್ಣವಾಗಿ ಬಹಳ ವಿಶೇಷವಾಗಿ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಭಾಗವಹಿಸಿರ್ತಕ್ಕಂಥ ರೈತರ ಏನು ಎತ್ತುಗಳ ಜೋಡಿಗಳಿಗೆ ಅಲ್ಲೇ ಲಕ್ಷಾನುಗಟ್ಟಲೆ ದುಡ್ಡನ್ನ ಬಹುಮಾನವನ್ನಾಗಿ ಕೊಡ್ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಸರ್ಕಾರದವರೇ ಮಾಡ್ತಾ ಇದ್ದಾರೆ. ಹೀಗಾಗಿ ಅಂತ ಕಾರ್ಯ ನಮ್ಮೂರಲ್ಲಿ ಕೂಡ ಆಗಬೇಕೆನ್ನುವ ಉದ್ದೇಶ ಇಟ್ಟುಕೊಂಡು ಇದು ದನಗಳ ಜಾತ್ರೆಯನ್ನ ಮಾಡಿರ್ತಕ್ಕಂಥದ್ದು. ಎಲ್ಲಿವರೆಗೆ ನೀವು ರೈತರಾದಂಥವ್ರು ಹೆಚ್ಚು ಹೆಚ್ಚು ಭಾಗವಹಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೀರಿ, ಈ ಜಾತ್ರೆಗೆ ಒಂದಿಷ್ಟು ಕಳೆ ಬರ್ತದೆ. ಅದ್ರ ಜೊತೆಗೆ ರೈತರಿಗೆ ಒಂದಿಷ್ಟು ಸವಲತ್ತುಗಳು ಮಾಹಿತಿ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಅಂತ ಒಂದು ಸವಲತ್ತುಗಳನ್ನ ಪಡೆದುಕೊಳ್ಳಲಿಕ್ಕೆ ಈ ದನಗಳ ಜಾತ್ರೆ ಒಳಗೆ ನೀವೆಲ್ಲ ಭಾಗವಹಿಸ್ರಿ. ನಿಮಗಾಗಿ ಈಗಾಗಲೇ ಕೊಟ್ಟಿರ್ತಕ್ಕಂಥ ಕರಪತ್ರವನ್ನು ಕೂಡ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆ ಬೇಕಾದವರಿಗೆ ಅದರ ಮಾಹಿತಿಯನ್ನ ತಿಳಿಸಿ ಕರ್ಕೊಂಡ್ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು. ಅದರ ಜೊತೆಗೆ ಈ ವರ್ಷ ಯಾರ್ಯಾರು 5 ದಿವಸಗಳ ಪರ್ಯಂತರವಾಗಿ ಜಾನುವಾರುಗಳನ್ನ ಇಲ್ಲಿ ಕಟ್ತೀರಿ, ಎತ್ತುಗಳನ್ನ ಇಲ್ಲಿ ಕಟ್ತೀರಿ, ಉತ್ತಮವಾಗಿರ್ತಕ್ಕಂಥ ತಳಿಗಳಿಗೆ ಬಹುಮಾನವನ್ನು ಕೂಡ ಕೊಡ್ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ನಮ್ಮ ಸಮಿತಿಯವರು ಮಾಡ್ತಾ ಇದ್ದಾರೆ. ಹೀಗಾಗಿ ಅಂತ ಎಲ್ಲ ಕಾರ್ಯಕ್ರಮದೊಳಗ ಭಾಗವಹಿಸ್ರಿ ಅಂತಂದು ರೈತರಲ್ಲಿ ಮತ್ತೊಮ್ಮೆ ಕಳಕಳಿಯ ವಿಜ್ಞಾಪನೆಯನ್ನು ಮಾಡಿಕೊಂಡು, ಹಾಗೂ APMC ಅವರು 3 ಬಹುಮಾನವನ್ನ ಕೊಡ್ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರತಿ ವರ್ಷವೂ ಕೂಡ ನಾವು ಬಹುಮಾನವನ್ನು ಕೊಡ್ತಿದ್ವಿ. ಈ ವರ್ಷ APMC ಅವರೇ 3 ಬಹುಮಾನವನ್ನ, ಫಸ್ಟ್, ಸೆಕೆಂಡ್, ಥರ್ಡ್ 3 ಬಹುಮಾನವನ್ನ APMC ಅವರೇ ಅಂದ್ರೆ ಸರ್ಕಾರದವರೇ ಅದನ್ನು ಕೊಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆ ಬಹುಮಾನವನ್ನ ನಾವು ಸಮಿತಿಯವರು ಕೊಡುವಂತ ಒಂದು ಕಾರ್ಯವನ್ನು ಮಾಡ್ತೀವಿ. ಹೀಗಾಗಿ ನೀವು ಉಳಿದ ರೈತರಿಗೆ ಈ ಮಾಹಿತಿಯನ್ನು ತಿಳಿಸಿ ಭಾಗವಹಿಸುವಂತ ಒಂದು ಪ್ರಯತ್ನವನ್ನ ಮಾಡಬೇಕು. ದನಗಳ ಜಾತ್ರೆ ಅಂತಂದ್ರೆ ಅದು ಅಕ್ಕಿಯಾಲೂರಿನೊಳಗೆ ಮಾಡ್ತಾರಲ್ಲ ಅಂತ ದನಗಳ ಜಾತ್ರೆಯನ್ನು ಮಾಡ್ಬೇಕೆನ್ನೋ ಒಂದು ಸಂದೇಶವನ್ನ ಕೊಡ್ತಕ್ಕಂಥ ಒಂದು ಶಕ್ತಿ ಅದು ರೈತರೊಳಗೆ ಬರಬೇಕನ್ನೋದನ್ನ ಮತ್ತೊಮ್ಮೆ ತಿಳಿಸಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ತಿಳಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.